ಕರಾಳ ಸತ್ಯ ಅಂತ ಅಂದ್ರೆ
ಅಸಲಿ ಆಟ ಈಗ ಶುರು. ಓ ಫುಲ್ ಗಿಜಿ ಗಿಜಿ ಅಂತವ್ರೆ. ಮುಗ್ದೋಯ್ತಾ?
ಎಲ್ರಿಗೂ ಹೆಂಗ್ ಗೊತ್ತಾ, ಫುಲ್ಲು ಕಲರ್ ಕಲರು, ಬಿಲ್ಡಿಂಗ್ಗಳು ಕಲರ್ ಕಲರು, ಟೀಚರ್ಸ್ಗಳು ಕಲರ್ ಕಲರು, ಫ್ರೆಂಡ್ಸ್ಗಳು ಕಲರ್ ಕಲರು. ಬೇಡ ಸಿರಿ.
Colour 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 colour. Starting ಎಲ್ಲಾರ್ಗು ಹಾಸ್ಟ್ಲು ತೋರಿಸಿ ಅವ್ರ ಅಪ್ಪ ಅಮ್ಮಂಗೆ, ನೋಡಿ ಇದೇ ರೂಮು ನಿಮ್ ಮಗಂದು, ನಿಮ್ ಮಗಳದ್ ಇದೇ ರೂಮು. ಓ ಇಲ್ಲೇ ಮುಂದೆನೆ ಇಕ್ಕೊಂಡಿದೀರಾ ಪದೇ.
Very interesting.
Come come ಹಾಡಾಕ್ಬೇಕು ಇದಕ್ಕೆ ಜನಸೇವೆಗೆ.
ಎಂದೇ ಹುಟ್ಟಿರುವ
ನಂತರ ಒಳ್ಳೆ ಹುಡುಗ ಎಲ್ ಸಿಗ್ತಾನೆ ಹೇಳಿ?
ಜಯ ರತ್ನಾಕರ ಜಯ.
ಫಸ್ಟ್ ಬಾಯ್ಸ್ ಹಾಸ್ಟ್ಲು.
ಇದು
ಜನಸಂಖ್ಯೆ ಎಷ್ಟು ಹೆಚ್ಚಾಗೈತೆ ಅಂತಂದ್ರೆ
ಈ ಕಾಲೇಜಲ್ಲ ಅಷ್ಟೊಂದ ವಿಡಿಯೋ ನೋಡಿದ್ಮೇಲೆ ಈಗ ನೆಕ್ಸ್ಟ್ ಎಲ್ಲ ಮುಗಿ ಬೀಳ್ತಾರ ಹಂಗಂದ್ರೆ ಬಾಯ್ಸು.
ಕ್ಲಾಸ್ ಶುರು ಆದ್ಮೇಲೆ ಎರಡು ದಿನ ಹೋಗ್ತಾರೆ, ಆಮೇಲೆ ಅವ್ರವ್ರು ಹೊಸ ಹೊಸ ಗ್ಯಾಂಗ್ ಮಾಡ್ಕೊಂಡು ಹೋಗೋ ಜಾಗ ಹೇಳು ಡಿ ಅದಾದ್ಮೇಲೆ ಬಸ್ತಿ ಬೆಟ್ಟ.
ನುಗ್ತಾ ಇರ್ತಾರೆ, ಫೋಟೋಸ್ ಹೊಡಿತಾ ಇರ್ತಾರೆ, ಬಿಡ್ತಾ ಇರ್ತಾರೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಪೆಟ್ರೋಲ್ ಖಾಲಿ.
ಈಗ ನಾನ್ ಲೇಖಿ ಗೋಸ್ವಾಮಿ ಆಗ್ಬೇಕಾ? ಇಲ್ಲಿಗೆ ಇಂಜಿನಿಯರಿಂಗ್ ಭವಿಷ್ಯ.
ಫಸ್ಟ್ ಇಯರು ಎಲ್ಲರಿಗೂ ಒಂದೇ ಅಲ್ವಾ ಕೋರ್ಸ್ಗಳು, ಎಲ್ಲರೂ ಫ್ರೆಂಡ್ಸ್ಗಳಾಗ್ಬಿಡ್ತಾರೆ.
ಹ ಅವಾಗ ಊರ್ ಬಾಗ್ಲು.
ಆಮೇಲೆ ನಮ್ಮ ಮನೇಲಿ ಹೇಳಂಗಿಲ್ಲ ಬಿಡಂಗಿಲ್ಲ. ತಡಿ ನಮ್ಮಪ್ಪ, ಹಲೋ ಡ್ಯಾಡಿ, ಅಯ್ಯೋ
ಸಿ ಎಮ್ಗೂ ಬರಲ್ವಲ್ಲ ಇಷ್ಟೊಂದು ಕಾಲು.
ಒಂದು ಹುಡುಗಿ ಅಲ್ಲ ಸರ್, ನಾಲ್ಕು ಜನ.
ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಮಿಸ್ಟರ್ ಬೀಶ್ ಕನ್ನಡ.
ತುಮಕೂರಲ್ಲಿ ಏನೇ ನ್ಯೂಸ್ ಬೇಕಂದ್ರೂ ಸಂದೇಶ್ ಹಣ್ಣಿ ಫಾಲೋ ಮಾಡಿ.